Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ ನಾನು ಯಾವಾಗ ಶುರು ಮಾಡ್ತಾ ಇದ್ದೀನಿ ಅಂದರೆ ನೈಟ್ ಒಂಬತ್ತು ಗಂಟೆ ಆಗಿದೆ, ಇವಾಗ ಶುರು ಮಾಡ್ತಾ ಇದ್ದೀನಿ. Because ನನಗೆ ತ್ರೀ ಫೋರ್ ಡೇಸಿಂದ ಫುಲ್ಲು ಸ್ಟ್ರೆಸ್ ಜಾಸ್ತಿ ಆಗಿ ಕರೆಕ್ಟಾಗಿ ನಾನು ನಿದ್ದೆನೇ ಮಾಡಿಲ್ಲ. ಆ ವ್ಲಾಗಲ್ಲೇ ಹೇಳ್ತಾ ಇರ್ತೀನಿ ತುಂಬ ಲೇಟಾಗಿ ನಿದ್ದೆ ಮಾಡ್ತಾ ಇದ್ದೀನಿ ಅಂತ. ಒಂದಷ್ಟು ದಿನ ಟ್ರೈ ಮಾಡ್ತೀನಿ ಬೇಗ ಮಲ್ಗೋಣ ಅಂತ, ಬಟ್ ಆಗೋದೇ ಇಲ್ಲ. ಯಾಕಂದರೆ till twelve twelve thirty one ಓ ಕ್ಲಾಕ್ವರೆಗೂ ಆರ್ಡರ್ಸ್ ತೊಗೋತಾನೇ ಇರ್ತೀನಿ. ಸೊ ಆ ಚಾನ್ಸ್ ತೊಗೊಂಡು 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 ನನಗೆ ಫುಲ್ ಹೆಡ್ಏಕ್ ಶುರುವಾಗ್ಬಿಟ್ಟಿದೆ. ನನಗೆ ಇವತ್ತು ಚೆನ್ನಾಗಿ ನಿದ್ದೆ ಮಾಡೋಣ, ಮಧ್ಯಾಹ್ನ ಫುಲ್ಲು ಆರ್ಡರ್ಸ್ ತೊಗೊಳ್ಳೋದೇ ಬೇಡ ಅಂದ್ಬಿಟ್ಟು ಮಧ್ಯಾಹ್ನ ಮಲಗಿದ್ದು ನಾನು ಇವಾಗ ಎಂಟೂವರೆಲಿ ಎದ್ದಿದ್ದೀನಿ. ಎದ್ದು ಫ್ರೆಶಪ್ ಆಗಿ ಆಯಿಲ್ ಮಸಾಜ್ ಮಾಡಿ ಇವಾಗ ರೆಡಿ ಆಗಿದ್ದೀನಿ. ಗೊತ್ತಿಲ್ಲ ಏನು ವೀಡಿಯೋ ಮಾಡಲಿ ಅಂತ. ಆ್ಯಂಡ್ ಸ್ಯಾರಿ ಕಲೆಕ್ಷನ್ಸ್ ಅಂತ ತುಂಬಾ ಬಂದಿತ್ತು. ಆ್ಯಂಡ್ ಇವಾಗ ಇನ್ನೂ ಮಾರ್ಕೆಟ್ಗೆ ಬಂದಿಲ್ಲ ಅದು ಸ್ಯಾರಿ. ಸ್ವಲ್ಪ ಟ್ರೆಂಡಿಂಗಲ್ಲಿತ್ತು ಅದು, ಹೀರೋ ಹೀರೋಯಿನ್ಸ್ಗಳು ತುಂಬ ಲೈಕ್ ಆಗಿರುವಂಥ ಸ್ಯಾರಿ. ಅದಂತೂ ಹಾಕಿದ ತಕ್ಷಣ ಫುಲ್ಲು ಸೋಲ್ಡ್ ಔಟೇ ಆಗೋದು. ತುಂಬ ಖುಷಿ ಆಯಿತು, ಅದರಲ್ಲಂತೂ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇತ್ತು. ಇನ್ನು ಒಂದಷ್ಟು ಸ್ಯಾರೀಸ್ ಎಲ್ಲ ಫೋಟೋ ತೆಗೆದು ತೆಗೆದು ನಾನು ಪ್ರಮೋದ್ ಕಳಿಸಿದ್ದೆ, ಅವ್ರು ಅಪ್ಲೋಡ್ ಮಾಡ್ಕೊಂಡಿದ್ದಾರೆ. ನನಗಂತೂ ಕಂಪ್ಲೀಟಾಗಿ ಆಗಲೇ ಇಲ್ಲ ಅಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿದೆ. ನಿದ್ದೆ ಮಾಡಿದ್ರೆ ಅಟ್ಲೀಸ್ಟು ನೈಟ್ ಸ್ವಲ್ಪ ಲೇಟಾಗಿ ಮಲ್ಕೊಂಡ್ರು ಓಕೆ ಫೈನ್ ಅನ್ನೋಂಗೆ ಇರ್ತೀನಿ. ಇಲ್ಲಾಂದರೆ ಅದು ಹಂಗೇನೆ ತಲೆನೋವು ಅದು ಇದು ಮಾಡೋ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ನೇ ಹೊಟ್ಟೋಗ್ಬಿಡುತ್ತೆ, ಆ ಥರ ಆಗಿಬಿಡುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿದ್ದಾರೆ, ನಮ್ಮ ಮಮ್ಮಿ ಫೋನ್ ಮಾಡಿದ್ದಾರೆ, ಯಾರ್ದೂ ರಿಸೀವ್ ಮಾಡಿಲ್ಲ. ಆ್ಯಂಡ್ ಪ್ರಮೋದ್ ಅವರು ಎದ್ದೇಳಿಸಿದ್ದು ನನಗೆ. ಆ್ಯಂಡ್ ಅವರು ಎಲ್ಲ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಮತ್ತೆ ಹೋಗಿದ್ದಾರೆ. ಒಂಬತ್ತು ಗಂಟೆ ಆಗಿದೆ, ಇನ್ನೂ ಬಂದಿಲ್ಲ ಅವರು, ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಅವ್ರು ಬಂದಮೇಲೆ ಸ್ವಲ್ಪ ಪ್ಯಾಕಿಂಗ್ಸ್ ಎಲ್ಲ ಮಾಡೋಣ ಅಂತ, ಬಟ್ ಒಂದಷ್ಟು ಸ್ಟಾಕ್ಗಳೇ ಇಲ್ಲ ಪ್ಯಾಕಿಂಗ್ಗೆ, ಆ ಥರ ಆಗಿಬಿಟ್ಟಿದೆ. ಇವಾಗ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಇರೋದ್ರಿಂದ ಜ್ಯುವೆಲ್ಸ್ಗಳು ಸ್ಟಾಕ್ ಬರೋದು ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಹೌದು, ಫೆಸ್ಟಿವಲೆಲ್ಲ ಮುಗಿದ್ರೆ ಸ್ಟಾಕ್ ಚೆನ್ನಾಗಿ ಸಿಕ್ಬಿಡುತ್ತೆ. ಇವಾಗ ಫೆಸ್ಟಿವಲ್ ಟೈಮ್ ಅಲ್ವಾ, ಸ್ಟಾಕೇ ಔಟ್ ಅಂದ್ಬಿಡ್ತಾರೆ, ಸೋಲ್ಡ್ ಔಟ್ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ಒಂದಷ್ಟು ಬಂದೇ ಇಲ್ಲ. ಒಂದು ಟೆನ್ ಟು ಫಿಫ್ಟೀನ್ ತೌಸಂಡಷ್ಟು ಪ್ರಾಡಕ್ಟ್ ಬರಬೇಕು ಆರ್ಡರ್ ಆಗಿರೋದನ್ನು, ಅದು ಬಂದಿಲ್ಲ ಇನ್ನು. ಏನು ಮಾಡೋದು ಅಂತ ಗೊತ್ತಿಲ್ಲ. ಇರೋಷ್ಟನ್ನ ಪ್ಯಾಕ್ ಮಾಡಿ ಕಳಿಸೋಣ ಸದ್ಯಕ್ಕೆ, ನೆಕ್ಸ್ಟು ಸ್ಟಾಕ್ ಬಂದಮೇಲೆ ಮಾಡಿ ಹಾಕೋಣ ಅಂದ್ಬಿಟ್ಟು.
ಕೆಮ್ಮು ಬರ್ತೈತೆ.
ಕೆಮ್ಮು ಗೈಸ್, ಕೆಮ್ಮಲು ಬರ್ತಾ ಇದೆ ಅಂತ ಇದ್ದಾನೆ ಬಂದುಬಿಟ್ಟು. ಆಮೇಲೆ ನಾನು ಅದೇನು ನಿಂತಿದ್ದೀನಿ ಈಚೆ, ಅದೇನು ಅಂದ ಗೈಸ್, ಅದೇನಂದ ಅನ್ನೋದೇ ಮರ್ತೋಯ್ತು ನನಗೆ. ಏನೋ ಒಂದು ಮಾತು ಅಂತಾನೆ ಬಂದು ಬಂದು, ಏನೋ ಅದು ಕರೆಕ್ಟಾಗಿ ಅರ್ಥನೇ ಇಲ್ಲ. ಏನು ಅಂದಲ್ಲಪ್ಪು ನಾನು ಈಚೆ ಆಯಿಲ್ ಮಸಾಜ್ ಮಾಡ್ಕೊಳ್ಳುವಾಗ.
ಪಪ್ಪ ಸತ್ತೋಗುವೆ ಬರಲಿಲ್ಲ.
ಏನು ಅದೆಲ್ಲ ಬೇರೆ ಏನು ಹೇಳಿಲ್ಲ ಗೈಸ್. ನೋಡೋಣ, ಪ್ರಮೋದ್ ಅವ್ರು ಬಂದಮೇಲೆ ಸ್ವಲ್ಪ ಪ್ಯಾಕಿಂಗ್ ಮಾಡಿಸ್ತೀನಿ. ಅವ್ರಿಗೂ ನಿದ್ದೆ ಇಲ್ಲ, ಅವ್ರಿಗೂ ವರ್ಕು, ನನಗೂ ವರ್ಕು.
ನಗು.
ಎಲ್ಲರೂ ಹೇಳ್ತಾರೆ ಜಾಸ್ತಿ ಈ ಟೈಮಲ್ಲಿ ಸ್ಟ್ರೆಸ್ ತೊಗೊಳಕ್ಕೆ ಹೋಗಬೇಡಿ ಅಂತ. ನನಗೇನಂದರೆ ಕೂತು ತಿಂದು ಅಭ್ಯಾಸ ಇಲ್ಲ. ಇನ್ನು ನಾನೇ ವೀಡಿಯೋ ಕಮೆಂಟ್ ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ಬರಲೇ ಇಲ್ಲ. ಇನ್ನು ನಮ್ಮ ಮಾವ ಕಾರಲ್ಲಿ ಕೂತಿದ್ರು ನಿನ್ನೆ. ಏನು ಗೊತ್ತಾ ಗೈಸ್, ನಮ್ಮ ಮಾವನ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಮ್ಮ ಮಾವಂಗೆ ಪಾರ್ಸಲ್ ತರ್ತಾ ಇದ್ದೀನಿ, ಅದು ತಂದೆ ಇದು ತಂದೆ.
ಕಾರ. ಇತ್ತಂದೆ ಅಲ್ಲಿ.
ಪ್ರತಿ ಒಂದು ಕಡೆ ಹೋದಾಗಲೂ ನಾವೇನಾರು ತಿಂದರೆ ಅವ್ರಿಗೆ ಪಾರ್ಸಲ್ ಬಂದೇ ಬರುತ್ತೆ ಆ್ಯಕ್ಚುಲಿ ಮನೆಗೆ. ಸೊ ಅದನ್ನೆಲ್ಲ ಹೇಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಏನಾದರೂ ಕೊಡ್ಸಿದ್ರೆ ಅಟ್ಲೀಸ್ಟ್ ತೋರಿಸ್ತೀನಿ. ನಮ್ಮ ಮಾವಂಗೆ ಕೊಡ್ಸೋದು ಮಾಡೋದು ಅದು ಬೇರೆ ಥರನೇ ಮಾತಾಡ್ತಾರೆ. ಪ್ರಮೋದ್ ಅವ್ರ ಕಡೆಯವ್ರು ನೋಡಿದಾಗ ಒಂದು ಬೇರೆ ಥರ ಥಿಂಕಿಂಗ್ ಶುರು ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ತೋರ್ಸೋಕ್ಕೆ ಹೋಗಲ್ಲ. ಅವ್ರು ಬರ್ತಾರೆ, ನಾನು ಕಮೆಂಟಲ್ಲಿ ರಿಪ್ಲೈ ಮಾಡೋದನ್ನು ಅವ್ರು ಬರಲ್ಲ ಅಂತಲೇ ನಾನು ರಿಪ್ಲೈ ಮಾಡೋದು. Because ನೀವು ಅದನ್ನು ಬೇಡ ತಿಳ್ಕೊಂಡ್ರು ನನಗೆ ಟೆನ್ಷನ್ ಇಲ್ಲ ಅದು. ಬಟ್ ನಾನು ರಿಪ್ಲೈ ಮಾಡೋದು ಅವ್ರು ನಮ್ಮ ಕಾರಲ್ಲಿ ಬರಲ್ಲ ಅಂತಲೇ. ಬಟ್ ನಾವು ಎಲ್ಲಿ ಹೋಗ್ತೀವಿ ಬರ್ತೀವಿ, ಸೊ ಅದೆಲ್ಲ ತೋರಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾನು ಅದನ್ನು ಸ್ವಲ್ಪ ಹೈಡ್ ಮಾಡ್ತೀನಿ. ಒಂದಷ್ಟು ವಿಷಯಗಳನ್ನ ಹೈಡ್ ಮಾಡ್ತೀನಿ ನಾನು ಅಷ್ಟೇ. ನಮ್ಮ ಮಾವ ಏನು ವೀಡಿಯೋದಲ್ಲಿ ತೋರಿಸ್ಬೇಡಿ ಮಾಡಬೇಡಿ ಏನು ಅನ್ನಲ್ಲ. ನಾವೇನೇ ಕೇಳಿದ್ರು ಹೆಲ್ಪ್ ಮಾಡ್ತಾರೆ. ಅಟ್ಲೀಸ್ಟ್ ಆಗಿಲ್ಲ ಪ್ರಮೋದ್ ಅವ್ರಿಗೆ ಅಂದರೆ ಅವರೇ ನನಗೆ ಊಟನ ತಂದು ಮುಂದೆನೇ ಕೊಡ್ತಾರೆ ಈ ಟೈಮಲ್ಲಿ. ಸೊ ಅವ್ರಿಗೆ ಅರ್ಥ ಆಗತ್ತೆ. ನಮ್ಮ ಅತ್ತೆನೆಲ್ಲ ನೋಡಿ ಚೆನ್ನಾಗಿ ನೋಡ್ಕೊಂಡಿದ್ದಾರಲ್ವ ನಮ್ಮ ಮಾವ, ನಮ್ಮ ಹಸ್ಬೆಂಡೆಲ್ಲ. ಸೊ ಅದೇ ರೀತಿ ನನ್ನನ್ನು ನೋಡ್ಕೋತಾ ಇದ್ದಾರೆ. ನೋಡೋಣ, ಈಗ ಒಂದಷ್ಟು ಲೆಕ್ಕಗಳು ಬರೀಬೇಕು, ಯಾವುದ್ಯಾವ್ದು ಆರ್ಡ್ರ್ ಆಗಿದೆ ಅಂತ ಬರ್ದಿದ್ದೀನಿ. ಮಾರ್ನಿಂಗ್ ಸ್ವಲ್ಪ, ಮಧ್ಯಾಹ್ನದೆಲ್ಲ ಆರ್ಡರ್ಸ್ ತೊಗೊಂಡನಲ್ಲ, ಇವಾಗ ಅದನ್ನು ಬರ್ಕೋಬೇಕು. ಆ್ಯಂಡು ಸ್ಯಾರೀಸ್ ಕಲೆಕ್ಷನ್ ತೋರಿಸೋಣ ಅಂದ್ಕೊಂಡಿದ್ದೀನಿ. ನೋಡಿ ಒಂದಷ್ಟು ತೋರಿಸ್ತೀನಿ, ಇಷ್ಟ ಆದರೆ ನನ್ನ ವಾಟ್ಸಪ್ ನಂಬರ್ನ ಹಾಕ್ತಾಯಿದ್ದೀನಿ ಇವತ್ತು. ಫೈನಲಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾತ್ರ ಮಾಡಿ, ದಯವಿಟ್ಟು ಕಾಲ್ ಮಾಡಬೇಡಿ. ಎಲ್ಲ ಸ್ವಲ್ಪ ಚೆನ್ನಾಗಿರೋದೆ ತರಿಸಿದ್ದೀನಿ ನಾನು. Because calls ಮಾಡಿದ್ರೆ ನಾನು ರಿಸೀವ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಕಾಲ್ ಬರುತ್ತೆ, ಎಲ್ಲರ ಜೊತೆನೂ ಮಾತಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಕಾಲ್ ಮಾಡಬೇಡಿ ದಯವಿಟ್ಟು. ಸ್ಕ್ರೀನ್ಶಾಟ್ ತೆಗೆದು ಜಸ್ಟ್ ವಾಟ್ಸಪ್ ಮಾಡಿ, ಆರ್ಡ್ರ್ ಬೇಕು ಅಂದರೆ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇರುತ್ತೆ ಆ್ಯಂಡ್ ಆಲ್ರೆಡಿ ಒಂದಷ್ಟು ಆರ್ಡರ್ ಆಗೋಗಿದೆ, ಪರವಾಗಿಲ್ಲ ನಾನು ರೀಸ್ಟಾಕ್ ಮಾಡ್ಕೊಳ್ತೀನಿ. ಎಸ್ ಗೆಸ್ ಪ್ರಮೋದ್ ಅವ್ರು ಬಂದಮೇಲೆ ನಾನು ಪ್ರಮೋದ್ ಅವ್ರು ಬಂದಮೇಲೆ ನಾನು ಓಪನ್ ಮಾಡಿ ಹಾಗೆ ಜಸ್ಟ್ ತೋರಿಸ್ತೀನಿ, ಬಾಕ್ಸಲ್ಲೇ ತೋರಿಸ್ತೀನಿ. ಎಲ್ಲ ಕ್ವಾಲಿಟಿ ಚೆನ್ನಾಗಿರೋದೇ ತರಿಸೋದು. ನಾನು ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಕ್ವಾಲಿಟಿ ಇರೋದನ್ನೇ ನಾನು ಪ್ರಾಡಕ್ಟ್ನ ಹಾಕಿಸ್ತಾ ಇರೋದು. ಇವತ್ತು ಅವತ್ತು ಜ್ಯುವೆಲರಿ ತೋರಿಸ್ದೆ ಅಲ್ಲ, ಇವತ್ತು ಸೀರೆ ತೋರಿಸ್ಬಿಟ್ಟು ಎಂಡ್ ಮಾಡೋಣ ಅಂತ. ಆ್ಯಂಡ್ ಕೆಲವೊಂದಷ್ಟು ಜನ ನಾವು ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ ಅಂತ ಹೇಳ್ತಿದ್ರಲ್ಲ, ನನ್ನ ನಂಬರ್ ಹಾಕ್ತೀನಿ ಇವತ್ತು, ಓಕೆನಾ? ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟ್ ಇದು, ಕಾಲ್ ಮಾಡೋಕ್ಕೆ ಹೋಗಬೇಡಿ. ನನ್ನ ಪ್ರಾಬ್ಲಮ್ ನಿಮಗೆ ಗೊತ್ತು, ತಲೆ ಸುತ್ತಿರುತ್ತೆ ಮತ್ತು ಆರ್ಡರ್ಸ್ ಬರ್ತಾ ಇರುತ್ತೆ, ಕಾಲ್ ಮಾತಾಡೋಕ್ಕಾಗಲ್ಲ. ಸೊ ಅದರಿಂದ ಬೇಜಾರು ಮಾಡಿ ಮಾಡ್ಕೋಬೇಡಿ, ಇದರಲ್ಲಿ ನನಗೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ಪ್ರಮೋದ್ ಬಂದಮೇಲೆ ಸಿಗ್ತೀನಿ. ಪ್ರಮೋದ್ ಬರುವಾಗ ಅಪ್ಪುಗೆ ಅಂದ್ಬಿಟ್ಟು ಜಿಲೇಬಿ ಮತ್ತು ಸಮೋಸನ ತಂದಿದ್ದರು. ಅವ್ನಿಗೆ ಯಾವಾಗಲೂ ಇವಾಗ ಸ್ವಲ್ಪ ಔಟ್ಸೈಡ್ ಫುಡ್ನ ತಿನ್ನೋದು ಹೆವಿ ಆಗಿಬಿಟ್ಟಿದೆ. ಬರುವಾಗ ಏನಾದ್ರು ಕೈಲಿ ತರಲೇಬೇಕು ಅವನಿಗೆ, ಅಟ್ಲೀಸ್ಟ್ ಕಬಾಬ್ ಆದರೂ ತರಬೇಕು, ಹಂಗೆ ಮಾಡ್ಕೊಂಬಿಟ್ಟಿದ್ದಾನೆ ಅವನು. ಹೇಳಿದ್ರೆ ಕೇಳಲ್ಲ, ಬೇಡ ಬೇಡ ಅಂದರೂ ಅಳ್ತಾನೆ. ಗೈಸ್, ಸ್ವಲ್ಪ ಸೀರೆಗಳನ್ನ ಮಾತ್ರ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಇನ್ನೂ ಇದೆ, ಅದನ್ನು ತೋರಿಸಿಲ್ಲ. ಇದೆಲ್ಲ ನಿಮಗೆ ತೌಸಂಡ್ ಒಳಗಡೆನೇ ಇದೆ. ಇದು ಈ ರೀತಿ ಬರುತ್ತೆ. ಇದರಲ್ಲಂತೂ ಇವಾಗ ಹೊಸ್ದಾಗಿ ಬಂದಿರೋದು, ಅಲ್ಲೇ ವಿತ್ ಎಂಬ್ರಾಯ್ಡ್ರಿ ವರ್ಕ್ ಇರುತ್ತೆ. ನಿಮ್ಗೆ ಏನಾದರೂ ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಡಿಸ್ಪ್ಲೇನಲ್ಲಿ ಕಾಣ್ತಿರುವಂಥ ನಂಬರ್ಗೆ ಜಸ್ಟ್ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಕಳಿಸಿ ವಾಟ್ಸಪ್ಗೆ. ರಿಕ್ವೆಸ್ಟ್ ಮತ್ತು ಕಾಲ್ನ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು.
ದಯವಿಟ್ಟು.
ಯಾಕಂದರೆ ನೀವೇ ಅರ್ಥ ಮಾಡ್ಬೇಕು ಮಾಡ್ಕೋಬೇಕಲ್ವ ಈ ಟೈಮಲ್ಲಿ. ಈ ಟೈಮಲ್ಲಿ ಜಾಸ್ತಿ ಫೋನಲ್ಲಿ ಮಾತಾಡೋಂಗಿಲ್ಲ. ಆ್ಯಂಡ್ ಫೋನು ಕೂಡ ನಾನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ಆದಷ್ಟು ಪ್ರಮೋದ್ ಅವರೇ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಮಗೆ ಆನ್ಲೈನಲ್ಲಿ ತೊಗೋತೀನಿ ಅಂದರೆ ಪ್ರೈಸು ಒನ್ ಟು ಡಬಲ್ ಇರುತ್ತೆ. ಇದೆಲ್ಲ eight hundred, six fifty, six hundred, five ninety nine ಆ ರೇಂಜಲ್ಲೇ ಇರೋದು. ಇದು ನಾನು ಆನ್ಲೈನಲ್ಲಿ ಸರ್ಚ್ ಮಾಡಿದೆ. ಆ್ಯಕ್ಚುಲಿ ಸೇಮು ಸ್ಯಾರಿ ಬಂದು ತೌಸಂಡ್ ಒನ್ ಹಂಡ್ರೆಡ್ ಏನೋ ಇತ್ತು. ಎಲ್ಲ ಬಾಕ್ಸ್ ಪೀಸೇನೆ ಗೈಸ್, ಯಾವುದೂ ನಾರ್ಮಲ್ ಇಲ್ಲ, ಎಲ್ಲ ಬಾಕ್ಸ್ ಪೀಸೇ.
ಎಲ್ಲ ಬಾಕ್ಸ್.
ಆ್ಯಕ್ಚುಲಿ ಇದು ತುಂಬ ನಂಗೆ ಇಷ್ಟ ಆಯಿತು. ನಾನು ಯಾವುದಾದ್ರೂ ಒಂದು ತೊಗೊಂಬಿಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ನೋಡೋಣ.
ಪ್ರಮೋದ್ ಅವರು ಪಾಲಕ್ ಬೇಳೆ ಸಾಂಬಾರು ಮಾಡಿದರು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಏನು ಒಂದು ಹಾಫ್ ಆನ್ ಅವರಲ್ಲೆಲ್ಲ ಮಾಡಿಬಿಟ್ರು ಗೈಸ್ ಅವರು. ತುಂಬ ಚೆನ್ನಾಗಿತ್ತು. ಬಟ್ ನನಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ. ಸೊ ಅಪ್ಪು ಅಂತೂ ನಂಗೆ ಊಟ ಬೇಡ, ನಾನ್ ವೆಜ್ಜೇ ಬೇಕು, ಬಿರಿಯಾನಿನೇ ಬೇಕು ಅಂತಾನೆ. ಬಿರಿಯಾನಿ ಕೊಡ್ಸಾಯ್ತು ಇನ್ನು ಬೈತಾರೆ ಅಂದ್ಬಿಟ್ಟು ಇವತ್ತು ನಂಗೆ ಇದು ಊಟ ಬೇಡ, ದೋಸೆನೇ ಬೇಕು, ಆರ್ಡರ್ ಮಾಡಿ ಅಂತ ಕೂತಿದ್ದ. ಒಂದು ಸಲ ಅಭ್ಯಾಸ ಮಾಡಿದ್ರೆ ಹೀಗೆ ಮಾಡ್ತಾ ಇರ್ತಾನೆ. ಸೊ ಅದಕ್ಕೋಸ್ಕರ ನಾನು ಇಲ್ಲ, ನಾನು ಮಾಡಲ್ಲ, ತಿಂದರೆ ತಿಂದರು, ಇಲ್ಲ ಅಂದರೆ ಹೋಗ್ತಾರು ಅಂದೆ. ಪ್ರಮೋದ್ ಅವರು ನಾನು ಹಿಡಿಬೇಡ, ನಾನು ಬನೀನ್ ಹಾಕಿದ್ದೀನಿ ಅಂತಿದ್ರು. ಅದಕ್ಕೆ ನಾನು ಹೊಡಿತಾ ಇದ್ದೆ, ಏನಾಗಲ್ಲ ಬಿಡು, ಏನಾಗಲ್ಲ ಬಿಡು ಅಂತ. ಚಿನ್ನಿ ಹಿಡಿಬೇಡ ಹಿಡಿಬೇಡ ಅಂತ ಇದು ಮಾಡ್ತಾಯಿದ್ರು. ಸೊ ಅದು ಪಲ್ಯನ ಹಾಕ್ಕೊಡ್ತೀನಿ ಅಂದಕ್ಕೆ ಅದು ನಾನು ಬೇಡ ಅಂತ ಇದ್ದೀನಿ, ಯಾಕೆ ತಿನ್ನಬೇಕು ಹಂಗೆ ಹಿಂಗೆ ಅಂತ ಬೈತಾಯಿದ್ರು. ಯು ಎಸ್ ಎದವರು ಪವನ ಸಿಸ್ ಅಂತ ಇದ್ದಾರೆ, ಅವರೂ ಫುಲ್ಲು ಕ್ಲಾಸ್ ತೊಗೊಂಡಿದ್ರು. ಅವ್ರು ಮಾಡಿರೋ ಮೆಸೇಜಿಗೆ ನಾನು ರಿಪ್ಲೈನೇ ಮಾಡಿಲ್ಲ, ಇವಾಗ ನೆನಪಾಗ್ತಿದೆ ನನಗೆ, ಮರ್ತೇ ಹೋಗಿದ್ದೀನಿ, ರಿಪ್ಲೈ ಮಾಡಬೇಕು. ಗೊತ್ತಾಯ್ತಾ?
ಗೊತ್ತಿಲ್ಲ.
ಒಬ್ಬರು ಬೈದಾಗ ಇನ್ನೊಬ್ಬರು ನಗಬಾರ್ದು, ಅದಕ್ಕೆ ನಾನೇ ನಕ್ಕಿದ್ದು.
ನಗ್ಬೇಕು. ನಾನು ನಗ್ತಿದ್ದು.
ಮತ್ತು ನನಗೆ ಒದಿತಾ ಇದೆಯಾ?
ಬದಿಲಿ ಬಿಡು.
ರೀ ಒದಿತವನೇ ನನ್ನ ದೇವ್ರ ತಾನೇ ಇವಾಗ. ದೇವ್ರಿಗೆ ಯಾರು ಒದಿತಾರ? ತೆಗಿಯೋ ಕಾಲು. ನಂಗೆ ಹೋದ್ರೆ ಪಾಪಗೆ ಹೋದಂಗೆ ಚಿನ್ನಿ ಅವನು.
ಅವನು ಐದು ವರ್ಷ ತಂತೀವ್ರೆ.
ಸಾಕು.
ಹಾಂ, ಮಾಡು. ಹ್ಞೂ ಸಾಕು, ಏನು ಸಾಕು?
ಬೈಯಿ ಬೈಯಿ ಚಿನ್ನಿ.
ಗ್ರೀನ್ ವೆಜಿಟೇಬಲ್ಸ್ ಅದೇನೋ ತಿನ್ನಬೇಕು ಸ್ಕೂಲಲ್ಲಿ ಹೇಳೋರೆ ಅಂದೆ. ಹ್ಞೂ, ಗ್ರೀನ್ ವೆಜಿಟೇಬಲ್ಸ್ ತಿನ್ನು, ಹೆಲ್ದಿ ಫುಡ್ಡು.
ನಾನು ಸ್ಕೂಲ್ಗೆ ತಗೊಂಡೋಗ್ತೀನಿ ನಾಳೆಗೆ.
ಹಾಂ, ಆಯಿತು. ಸ್ಕೂಲ್ಗೆ ಬೆಳೆ ಪಲ್ಯ ಮಾಡಿಕೊಡ್ಲಾ? ಹ್ಞೂ, ಗ್ರೀನ್ ವೆಜಿಟೇಬಲ್ಸು ಸಲಾಡು.
ಬೈಯಿರಿ ಬೈ,
ಇಂಥರ ಬೇಕು.
ಹ್ಞೂ, ಅಂತಾರೆ. ಇಲ್ಲ, ಅಮ್ಮಂದು ಹಂಗೆ ಐತೆ, ಒಂದು ತುತ್ತು ತಿಂದಿಲ್ಲ ಇಲ್ಲಿ.
ಹ್ಮ್.
ಅಮ್ಮ ಹಂಗೆ ಇಟ್ಟವಳೆ.
ನಿನಗೆ ಬೈದಾಗ ನಾನು ನಗ್ತೀನಿ.
ಅಮ್ಮಂಗೆ ಹೇಳು ಹೆಲ್ತಿ ಫುಡ್ ತಿನ್ನಬೇಕು ಅಂತ ಹೇಳು.
Today I am not good feeling ಆಗ್ತಾ ಇಲ್ಲ, ಒಂಥರ ಆಗ್ತದೆ, ಸೆನ್ಸೇಷನ್ ಆಗ್ತಾದೆ ಇವತ್ತು. ಎರಡು ದಿನ ಚೆನ್ನಾಗಿದ್ರೆ ಮೂರು ದಿನಕ್ಕೆ ಹಿಂಗಾಗುತ್ತೆ. ತಿನ್ನೋಕೆ ಹೋಯ್ತಾ ಇಲ್ಲ.
ನಿಧಾನಕ್ಕೆ ತಿನ್ನು.
ನೈಸ್ ಪ್ಯಾಕಿಂಗ್ ಶುರು. ಸದ್ಯ ನಾನು ಮಧ್ಯಾಹ್ನ ಮಲ್ಕೊಂಡು ಒಳ್ಳೆ ಕೆಲಸ ಮಾಡಿದೆ. ಇದು ಇದು ಆಮೇಲೆ ಇಲ್ಲಿ ಇವ್ರದ್ದು ಬರ್ಡೇ ಇದೆಯಂತೆ, ಸೊ ಸ್ಯಾರಿ ಬುಕ್ ಮಾಡಿದರು. ಸೊ ಅದಕ್ಕೋಸ್ಕರ ಅವ್ರದ್ದೇ ಫಸ್ಟು ನಾನು ಪ್ಯಾಕಿಂಗ್ನ ಮಾಡಿದೆ. ಕೋಡಗಳಂತೂ ಒಂದು ನಲ್ವತ್ತೇ ಸೇಲ್, ನಲ್ವತ್ತೈವತ್ತೇ ಸೇಲ್ ಮಾಡಿಬಿಟ್ಟೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್. ಇವಾಗ ಪ್ಯಾಕಿಂಗ್ ಮಾಡಿ ನಮ್ಮ ಮಲ್ಕೊಳ್ಳೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಸೊ ಸ್ಯಾರೀಸು ಕುರ್ತೀಸ್ ಎಲ್ಲ ನಾನು ಪ್ಯಾಕ್ ಮಾಡ್ತೀನಿ. ಜ್ಯುವೆಲ್ಸ್ ಎಲ್ಲ ಪ್ರಮೋದ್ ಪ್ಯಾಕ್ ಮಾಡ್ತಾರೆ, ಯಾಕಂದರೆ ಅವ್ರಿಗೆ ನೀಟಾಗಿ ಪ್ಯಾಕ್ ಆಗಬೇಕು, ಅದಕ್ಕೋಸ್ಕರ. ಡ್ಯಾಮೇಜ್ ಅಂತಂದರೆ ಕಷ್ಟ. ನನ್ನ ಫ್ರೆಂಡು ಕೊರಿಯರ್ ಮಾಡಿದ್ದಾರೆ. ಸೊ ಅವ್ರದ್ದೆಲ್ಲ ಒಂದು ಹಿಪ್ಪು ಬೆಲ್ಟೆ ಕದ್ದುಬಿಟ್ಟಿದ್ದಾರೆ, ಆ ಬಾಕ್ಸ್ ಬ್ರೇಕ್ ಆಗಿರೋದ್ರಿಂದ. ಆದ್ದರಿಂದ ಸ್ವಲ್ಪ ಇನ್ನೂ ಕೇರ್ಫುಲ್ಲಾಗಿ ಇವಾಗ ಪ್ಯಾಕ್ ಮಾಡಬೇಕು. ಆ ವಿಡಿಯೋ ನೋಡಿ ನಾನಂತೂ ಎದುರೋದೆ. ಸೊ ಏನಕ್ಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ ಪೋಸ್ಟ್ ಅವರು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.